ಎಲ್ಲಾದ್ರೂ ಅಲ್ಲಿಂದ ಇಲ್ಲಿ ಕಳಿಸ್ತಾರೆ, ಇಲ್ಲಿಂದ ಅಲ್ಲಿ ಕಳಿಸ್ತಾರೆ. ಯಾರು ಏನು ನಮ್ಗೆ ಏನು ಇದ್ ಮಾಡಲ್ಲ. ಸರ್ಕಾರಿ ಅಧಿಕಾರಿಗಳು ಅಂತ ತುಂಬಾ ವೇಸ್ಟ್ ಅವರು. ಅವ್ರ ಹೆಂಡತಿ ಮಕ್ಳಿಗೆ ಯಾವತ್ತು ನಮ್ಮ ಸ್ಥಿತಿ ಬರ್ತತ ಅವತ್ತೇ ಅವ್ರು ಜಾಗೃತರಾಗೋದು, ಅತ್ತಾಗ ಅವ್ರು ಜಾಗೃತರಾಗಲ್ಲ. ಬಡವ್ರದ್ದು ದೌರ್ಜನ್ಯ ಮಾಡ್ತಾರೆ ಸರ್ ಎಲ್ಲಾನ. ನಮ್ ನಮ್ ಪಿತ್ರಾರ್ಜಿತ ಆಸ್ತಿ, ನನ್ ಗಂಡ, ನಮ್ಮ ಮಾವ ಇಲ್ಲ, ಅತ್ತೆ ಇಲ್ಲ, ಯಾರು ಇಲ್ಲ, ನನ್ ಮಕ್ಳು ನಾನು. ಅದು ಕೊಲೆ ಬೆದರಿಕೆ ಹಾಕ್ತಾನೆ, ನಾನು ಕೊಲೆ ಮಾಡ್ತೀನಿ, ನಾನು ಯಾರಿಗೂ ಎದ್ರಲ್ಲ ಅಂತಾನೆ ಅವನು. ನಾವು ಮಕ್ಕಳು ಕಟ್ಕೊಂಡು ಏನ್ ಮಾಡ್ಬೇಕು? ನಮಗೆ ನ್ಯಾಯ ಬೇಕು ಸರ್. ನ್ಯಾಯ ಎಲ್ಗೋಗೋಣ, ಯಾರನ್ನ ಕೇಳೋಣ? ಅಧಿಕಾರಿಗಳು ಎಲ್ಲ ಈ ತರ ಮಾಡಿದ್ರೆ ನಮ್ಗೆ ದ್ರೋಹ ಮಾಡ್ತಾ ಇದಾರೆ. ಎಲ್ಲವೇ ಕೇಳಿ.
ಸರ್, ಇದು ತ್ಯಾಮಳ್ಳು ಗ್ರಾಮ. ನನ್ನ ಹೆಸರು ಮಹೇಶ್ ಅಂತ, ನಾನು ಕೋಡಿಪಾಳ್ಯ. ಇದು ತಾತ್ ಪಿತ್ರಾರ್ಜಿತ ಆಸ್ತಿ ಕೇಸ್ ಆಗಿದೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ. ಇದರಲ್ಲಿ ಪಿತ್ರಾರ್ಜಿತ ಆಸ್ತಿನ ಪೋಡಿ ಮಾಡಿಸ್ಕೊಂಡು ಕೇಸ್ ಹಾಕಿದ್ರು ಕೂಡ ಪೋಡಿ ಮಾಡಿಸ್ಕೊಂಡು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ ಅರವತ್ತೊಂದು ಬಾರ್ ಒಂದು ಮತ್ತು ಅರವತ್ತೊಂದು ಬಾರ್ ಐದರಲ್ಲಿ ಡಿ ಸಿ ಕನ್ವೆನ್ಷನ್ ಕೂಡ ಆಗೋಗಿದೆ. ನಾವು ಹೋಗಿ ತ್ಯಾಮಳ್ಳು ಸ್ಟೇಷನ್ ಇಲ್ಲಿ ಕೆಲಸ ಮಾಡ್ತಾಯಿದ್ರು, ಹೋಗಿ ಸ್ಟೇಷನ್ಗೆ ಅರ್ಜಿ ಕೊಟ್ಟಿದ್ದಕ್ಕೆ ಅವ್ರು ಡಿ ಸಿ ಕನ್ವೆನ್ಷನ್ ತೊಗೊಂಡಿದ್ದಾರೆ ಅಂತ ಅಂತ ಹೇಳಿದ್ರು. ನಾವು ಸರ್ ನಮ್ದು ಸ್ಟೇ ಇದೆ, ಇಂಜೆಕ್ಷನ್ ಮಾಡಿದೆ, ಪಾಣೆಗೆಲ್ಲ ಕುಂತಿದೆ ಅಂದರೆ ಇದು ಮಾರಾಟ ಮಾಡಬಾರ್ದು ಅಂತ ಇದೆ, ಕೆಲಸ ಮಾಡಬಾರ್ದಿಲ್ಲ ಅಂತ ಹೇಳಿ ಪೊಲೀಸರು ಹೇಳಿದ್ರು. ತಿರ್ಗಾ ನಾನು ಹೋಗಿ ಕೆ ಇ ಟಿಲಿ ಹೋಗಿ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ನಾನು ಇಂಜೆಕ್ಷನ್ ಆರ್ಡರ್ ತಂದಿರೋದು ಡಾಕ್ಯುಮೆಂಟ್ ಇದೆ. ಇಂಜೆಕ್ಷನ್ ಆರ್ಡರ್ ತಂದರೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಸ್ಟಾಪ್ ಮಾಡಲ್ಲ. ನಾನು ಯಾವನ್ಗೂ ಎದ್ರಲ್ಲ, ಏನು ಮಾಡ್ಕೊಂತೀಯ ಮಾಡ್ಕೊ ಹೋಗು. ಇಲ್ಲಿ ನೋಡಿ, ಸ್ವಂತ ಸ್ವಂತ ಮಗನ ದತ್ತು ಮಗ ಅಂತ ಡಾಕ್ಯುಮೆಂಟ್ ಮಾಡಿಸಿದ್ದಾನೆ. ರಿಯಲ್ ಎಸ್ಟೇಟ್ ಒಬ್ಬ ರಂಗಸ್ವಾಮಿ ಅಂತ ರೌಡಿ ಶೀಟರು, ಆ ಲೋಫರು ಸ್ವಂತ ಸ್ವಂತ ತ ಮಗನ ದಾಕ್ ದತ್ತು ಮಗ ಅಂತ ಮಾಡಿದ್ದಾನೆ. ಅವನ ಮೇಲೆ ಸೊ ಎಲ್ಲ ಅರ್ಜಿ ಕೊಟ್ಟಿದ್ದೀನಿ, ಎಲ್ಲ ಕಡೆ ಅರ್ಜಿ ಕೊಟ್ಟಿದ್ದೀನಿ. ನೀವು ನೋಡಿ ಮಾಧ್ಯಮದವರು ದಯವಿಟ್ಟು ನ್ಯಾಯ ಕೊಡಿಸಿ. ಪಂಚಾಯತಲ್ಲಿ ಅರ್ಜಿ ಕೊಟ್ಟಿದ್ದೀನಿ, ಪೊಲೀಸರ್ಗೆ ಅರ್ಜಿ ಕೊಟ್ಟಿದ್ದೀನಿ, ಪ್ರಾಧಿಕಾರಕ್ಕೆ ಅರ್ಜಿ ಕೊಟ್ಟಿದ್ದೀನಿ, ನೆಲಮಂಗಲ ಡಿ ವೈ ಎಸ್ ಪಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. D S P D S ಪಿಗೆ ಹೋದ್ರೆ ಅಲ್ಲಿ ತ್ಯಾಮಳ ಸ್ಟೇಷನಿಗೆ ಫೋನ್ ಮಾಡ್ತಾರೆ, ಕೆಲಸ ನಿಲ್ಲಿಸು ಅಂತ ಹೇಳ್ತಾರೆ, ಕೆಲಸ ನಿಲ್ಲಿಸ್ತಾ ಇಲ್ಲ. ಇವ್ರು ಹೇಳ್ತಾರೆ ನೋಡಿ, ಭೂ ದಾಖಲೆ ಕೊಟ್ಟಿದ್ದೀನಿ, ಪ್ರಾಧಿಕಾರ ಪ್ರತಿಯೊಂದು ಕಡೆ ಅರ್ಜಿ ಕೊಟ್ಟರು ನನಗೆ ನ್ಯಾಯ ಸಿಗ್ತಿಲ್ಲ ಸರ್. ಆ ಲೋಫರು ನೀನೇನು ಮಾಡ್ತೀಯ ಮಾಡ್ಕೋ, ಇಲ್ಲ ಕೊಲೆ ಮಾಡ್ತೀನಿ, ನಾನು ಜಾಗ ಅಂತೂ ಬಿಡಲ್ಲ ಅಂತ ಹೇಳಿ ಧಮಕಿ ಆಗ್ತಾನೆ. ನಾವಿಲ್ಲಿ ಬರಂಗಿಲ್ಲ. ಎರಡ್ ಸಾವಿರದ ಹದಿನಾರರಿಂದನೂ ಹೊಡೆದಾಡ್ತಿದ್ದೀನಿ ಜಮೀನ್ಗೋಸ್ಕರ, ಎರಡ್ ಸಾವಿರದ ಹದಿನಾರರಿಂದನೂ ಇದು ಮಾಡ್ತಾ ಇದ್ದೀನಿ. ಸ್ಟೇ ಇದ್ರು ಕೂಡ ಕೆಲಸ ಮಾಡ್ತಾ ಇದ್ದಾನೆ. ನಾವು ಕೇಳಕ್ ಹೋದ್ರೆ ನಮಗೆ ಧಮಕಿ ಆಗ್ತಾನೆ, ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ. ನಮಗೆ ಪೊಲೀಸರ ಕಡೆಯಿಂದ ಯಾವ ನ್ಯಾಯನೂ ಸಿಗ್ತಿಲ್ಲ. ದಯವಿಟ್ಟು ಮಾಧ್ಯಮದವರು ನೀವು ಮುಂದೆ ಬಂದು ನಮಗೆ ನ್ಯಾಯ ಕೊಡಿಸಬೇಕಾಗಿ ನಿಮ್ಮಂತೆ ವಿನಂತಿ ಮಾಡ್ಕೊಂತೀನಿ.
ನಮ್ಮ ತಾ ಮಾವನ ಪಿತ್ರ ನಮಗೆ ಪಿತ್ರಾರ್ಜಿತ ಆಸ್ತಿ ಇದು, ಆಸ್ತಿ ಬರಬೇಕು. ಕೋರ್ಟಲ್ಲಿ ಹತ್ತು ವರ್ಷದಿಂದ ಕೇಸ್ ನಡೆಸ್ತಾ ಇದ್ದೀವಿ. ಇವರು ಯಾ ಎರಡು ಮೂರು ಕಡೆ ನಾವು ಸ್ಟೇ ತಂದಿದ್ದೀವಿ. ಕ ಯಾವ ಕಂಪ್ಲೇಂಟ್ ಕೊಟ್ಟರು ಏನೂ ಇಲ್ಲ, ಏನೂ ಇಲ್ಲ. ಎಲ್ಲ ಮಾರಾಟ ಮಾಡ್ಕೊಂಡು ಎಲ್ಲ ರಾಂಗಾಗಿ ಮಾಡ್ಕೊಂಬಿಟ್ಟು ನಮಗೆ ನ್ಯಾಯ ಕೊಡ್ತಾ ಇಲ್ಲ ಎಲ್ಲೂ. ಯಾವ ಪೊಲೀಸ್ ಅಧಿಕಾರಿಗಳಾಗ್ಲಿ ಇನ್ನೊಂತವ ಮತ್ತೊಂತವ ಎಲ್ಲ ಅಧಿಕಾರಿಗಳು ಶಾಮೀಲಾಗಿ ರಿಯಲ್ ಎಸ್ಟೇಟ್ ರಂಗಸ್ವಾಮಿ ಅಂತ ತಗೊಂಡ್ಬಿಟ್ಟಿದ್ದಾನೆ. ನಮಗೆ ಭಾರಿ ಹಿಂಸೆ ಕಿರುಕುಳ ಕೊಡ್ತಾನೆ. ನನ್ನ ಮಕ್ಳಿಗೆ ಕೊಲೆ ಬೆದರಿಕೆ ಆಗ್ತಾನೆ, ಇಲ್ಲಿ ಬಂದ್ರೆ ಕೊಲೆ ಮಾಡ್ತೀನಿ ಅಂತ ಹೇಳಿ ಭಯ ಹುಟ್ಟಿಸ್ತಾನೆ. ಎಲ್ಲಾನು ಹಾಲೆ ಲೆವ ಲೆವಟು ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಲೆವಟ್ ಹೊಡಿಸ್ತಾ ಅವನೇ. ಯಾವ ಪೊಲೀಸ್ ಅಧಿಕಾರಿಗಳು ಯಾರನ್ನಾಗ್ಲಿ ಸ್ಪಂದಿಸ್ತಿಲ್ಲ. ಅಲ್ಲೋಗಮ್ಮ ಇಲ್ಲೋಗಮ್ಮ, ಆತನಿಗೆ ಕೆಲಸ ಮಾಡಬಾರ್ದು ಅಂತ ಆಯ್ತಾ, ನಾವು ಅದಕ್ಕೆ ಬರಲ್ಲ ಇದಕ್ಕೆ ಬರಲ್ಲ ಅಂತ ಹೇಳಿ ಯಾರು ಏನು ಸ್ಪಂದಿಸ್ತಿಲ್ಲ ಸರ್. ನನಗೆ ನನಗೂ ನನ್ನ ಮಕ್ಳಿಗೂ ನ್ಯಾಯ ಕೊಡ್ತಾ ಇಲ್ಲ ಸರ್. ಬೆಳಗ್ಗೆ ಸಂಜೆವರೆಗೂ ಅಲ್ದು ಅಲ್ದು ಸಾಯ್ತಾ ಇದ್ದೀವಿ ಸರ್, ಕಣ್ಣೀರ್ ಹಾಕ್ತಿದೀವಿ ಸರ್. ಈ ಅಧಿಕಾರಿಗಳು ಹೆಂಡತಿ ಮಕ್ಳು ನಂಬ್ತಾರೆ, ಯಾವತ್ ಬೀದಿ ಬರ್ತಾರೆ ಆವತ್ತೇ ಸರ್ ಅಧಿಕಾರಿಗಳು ಎಲ್ಲನ.
ನ್ಯಾಯ ಎಚ್ಚರ್ಕೊಂಡದ್ದು ಎಲ್ಲ ಕಣ್ಣು ಮುಚ್ಕೊಂಡ್ ಕೂತವ್ರೆ ಸರ್. ದುಡ್ಡು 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 ಅಂತ ದುಡ್ಡಿನಾಗೆ ತುಂಬ್ಕೊಂಡ್ ಮನಿಕೊಂಡ್ಬಿಟ್ಟಿದ್ದಾರೆ ಸರ್. ಅರವತ್ತೊಂದು ಬಾರ್ ಐದು, ಅರವತ್ತೊಂದು ಬಾರ್ ಎರಡರಲ್ಲಿ ಎಲ್ಲಾನ ಫೋರ್ಜರಿ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ ಸರ್. ವಂಶರಕ್ಷಣೆ ರಾಂಗ್ ಮಾಡಿದ್ದಾನೆ ಸರ್. ಸ್ವಂತ ಮಗನ್ ತಗೊಂಡೋಗಿ ದತ್ತು ಮಗ ಅಂತ ಮಾಡಿದ್ದಾನೆ ಸರ್. ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ನಮ್ಮ ಅತ್ತೆ ಮಾವ ಗಂಡ ಯಾರು ಇಲ್ಲ ಸರ್. ನನ್ನ ಮಕ್ಳಿಬ್ರು ಇದ್ದಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾರು ನ್ಯಾಯನೇ ಕೊಡ್ತಿಲ್ಲ ಸರ್. ಯಾವ ಅಧಿಕಾರಿಗಳು ನ್ಯಾಯ ಸಿಗ್ತಿಲ್ಲ ಸರ್.
ಎಷ್ಟು ಎಕರೆ ಜಾಗ ಇದು?
ಇದು ನಾಲ್ಕೂವರೆ ಎಕರೆ ಸರ್ ಜಾಗ. ಅದ್ರಲ್ಲಿ ನಮ್ಗೆ ಒಂದೂವರೆ ಎಕರೆ ಬರ್ಬೇಕು ಸರ್.
ಏನು ಹೇಳ್ತಾರೆ ಕೇಳಿದ್ರೆ?
ಕೇಳಿದ್ರೆ ನಾಲ್ಕು ಕೋಟಿ ಕೊಡ್ತೀವಿ, ಜಮೀನ್ ಬಿಡಲ್ಲ ಅಂತ ಹೇಳ್ತಾನೆ ಸರ್. ಅವ್ನು ಅವ್ರ ಇರ್ಕಲ್ಲಿ ಯಾಕೆ ಕಳಿಸ್ತಾನೆ, ಧಮಕಿ ಹಾಕಿಸ್ತಾನೆ. ನಾನು ಯಾವ ಮನ್ಗೂ ಎದ್ರಲ್ಲ ಅಂತ ಸ್ಟೇಷನ್ ಮುಂದೆ ಅಂತಾನೆ ಸರ್. ಯಾವ ಪೊಲೀಸ್ನವ್ರು ಅವ್ನಿಗೆ ಏನು ಅನ್ನಲ್ಲ ಸರ್. ಸ್ಟೇಷನ್ ಒಳಗಡೆನೆ ಬರಲ್ಲ ಸರ್ ಅವನು.
ಏನವ್ರ ಹೆಸರು?
ಗೊಬ್ಬರದ ಅಂಗಡಿ ರಂಗಸ್ವಾಮಿ ಅಂತ ಸರ್. ಅವ್ನ ಮಗ ಭರತ ಸುಮ್ ಸುಮ್ನೆ ಕಂಪ್ಲೇಂಟ್ ಕೊಡ್ತಾರೆ ಸರ್. ನಮ್ಮ ಮೇಲೆ ಹೋಗ್ತಾರೆ, ನಮ್ಗೆ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಹೋಗಿ ಅವ್ರನ್ನ ಏನ್ ಮಾಡಕ್ ಸಾಧ್ಯ ಸರ್? ನಾನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಸರ್. ಹೋಗಿ ಬಂದು ಏನ್ ಮಾಡ್ಬೇಕು ಹೇಳಿ ಸರ್. ನಮಗೆ ನ್ಯಾಯ ಸಿಗ್ತಿಲ್ಲ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ನಮ್.